Mobile mobile sir, ಈ ಕಡೆ.
ಅವರನ್ನು ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇವೆ. ಹಾಗೆ ನಮ್ಮ ಕೊಳ್ಳ ರಾಮಕೃಷ್ಣಪ್ಪನವರು, ತಡಕೂರು ಬಸವರಾಜ್ ಅವರು ಒಂದು ದಿನದಂತೆ ಕೂತು ಗುಂಡಲ್ಲಿ ಖಾರ ಇರ್ತಾರೆ ಅಂತಾರಲ್ಲ, ಹಂಗೆ ರೊಟ್ಟಿ ಮೀಟಿಂಗ್ ಮಾಡಿ ನಮ್ಮನ್ನು ಸರಿಗಟ್ಟಿಸಿದಂತ ನಿರ್ದೇಶಕರಾದಂತ ಎಸ್.ಆರ್. ಗೌಡ್ರನ್ನ ಕರೆದು, ಅವರು ನನ್ನ ಕರೆದಕ್ಕೆ ನಮ್ ದೇವಸ್ಥಾನ ಅಂತಂದು ಹೇಳ್ಕೊಂಡ್ರು. ಅವ್ರಿಗೂ ಸಹ ಹಾಗೂ
ಈ ಕಡೆ, ಈ ಕಡೆ.
ಹಾಗೆ ಯುವ ಮುಖಂಡರು, ಸಮಾಜ ಸ್ವಾಗತವನ್ನು ಬಯಸ್ತೇನೆ. ದಯಮಾಡಿ
ಸೈಡ್ ಸೈಡ್, ಈ ಕಡೆ.
ನಮ್ಮ ಒಂದ್ ಸಂಕೇತ ಇದು ಬಹಳ ವರ್ಷಗಳ ಕಾಲ ಇರ್ತಕ್ಕಂಥದ್ದು. ಯಾಕೆಂದ್ರೆ ಇದಕ್ಕೊಂದು ಇತಿಹಾಸ ಇದೆ. ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ದೇವಸ್ಥಾನವನ್ನ, ಈ ಒಂದು ದೇವರನ್ನ ನಾವು ನಿಜಕ್ಕೂ ಕೂಡ ಇಡೀ ತಾಲೂಕಲ್ಲಿ ಕೂಡ ಇವತ್ತೊಂದು ಮಾದರಿ ಆಗ್ತಕ್ಕಂಥ ದೇವಸ್ಥಾನವನ್ನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೊರಟಿರೋದ್ರಿಂದ ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲರ ಒಂದು ಪ್ರಯತ್ನ ಇರ್ಬೇಕಾಗ್ತದೆ ಅಂತಲೂ ಕೂಡ ನನ್ನ ಎಲ್ಲ ಭಕ್ತಾದಿಗಳೆಲ್ಲ ತಿಳಿಸ್ತಾ, ಈಗಾಗ್ಲೇ ನಮ್ಮ ಏನು MLC ಅವರು, ನಮ್ಮ ವಿಧಾನ ಪರಿಷತ್ ಸಚಿವ ಶಾಸಕರು ಒಂದು ಮಾತನ್ನು ಹೇಳಿದ್ದಾರೆ. ನಾನು ಕೂಡ ಈ ದೇವಸ್ಥಾನಕ್ಕೆ 10 ಲಕ್ಷ ಹಾಕ್ತೀನಿ ಮತ್ತು ವೈಯಕ್ತಿಕವಾಗಿ 5 ಲಕ್ಷ ಕೊಡ್ತೀನಿ ಅಂತ ಕೂಡ ಅವ್ರು ಬಹಳಷ್ಟು ಇವತ್ತು ತಮ್ಮ ಅನುದಾನದ ದುಡ್ಡೆಲ್ಲವೂ ಕೂಡ ಇವತ್ತು ಶಿರಾ ತಾಲೂಕಿಗೆ ಇವತ್ತು ಹಾಕ್ತಾ ಇದ್ದಾರೆ. ಶಿರಾ ತಾಲೂಕಿನ ಬಹಳಷ್ಟು ಶಾಲೆಗಳಿಗೆ ಅವರು ಒಂದು ಹೊಸ ಒಂದು ನವೀಕರಣವನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆನಲ್ಲಿ ನಾನು ಒಂದು ಮಾತನ್ನು, ಕಿವಿ ಮಾತನ್ನು ಕೂಡ ಹೇಳೋದಿಕ್ ಬಯಸ್ತೇನೆ. ನಾವ್ ಯಾರು ಕೂಡ ನೀವು ಹೆಚ್ಚಿನ ರೀತಿಯಲ್ಲಿ ಯಾವತ್ತೂ ನಿಮ್ಗೆ ಒತ್ತಡವನ್ನು ಹಾಕಿಲ್ಲ. ಬಟ್ ಇದು ನಮ್ಮೆಲ್ಲರ ಒಂದು ಕುಲದ ಒಂದು ಸಂಕೇತ. ಈ ದೇವಸ್ಥಾನವನ್ನು ಹಾಕ್ಬೇಕು. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಲಕ್ಷಾನ್ಗಟ್ಟಲೆ ಇವತ್ತಿರೋದ್ರಿಂದ ತಾವು ಇದಕ್ಕೆ ತಮ್ಮ ಅನುದಾನವನ್ನು ನೀವು 10 ಲಕ್ಷದ ಜೊತೆಗೆ ಇನ್ನೊಂದ್ ಸ್ವಲ್ಪ ಮರುಪರಿಶೀಲನೆ ಮಾಡಿ ಒಂದು 20 ಲಕ್ಷ ಹಣವನ್ನ ನೀವು ಹಾಕ್ಬೇಕು ಅಂತ ಕೂಡ ನಾನು ಒಂದು ಮನವಿ ಮಾಡ್ತೀನಿ. ಯಾಕೆಂದ್ರೆ ಇದು ನೀವು ಹಾಕಿ, ಯಾಕೆಂದ್ರೆ ಈ ಶಿರಾ ತಾಲೂಕು ಹೆಚ್ಚು ಕೊಟ್ಟಿದ್ದೀರಾ, ಧಾರ್ಮಿಕ ಕೇಂದ್ರವಾಗಿ ಇವತ್ತು ಹೊರಹೊಮ್ಮತಕ್ಕಂತ ಈ ಒಂದು ವೀರಬೊಮ್ಮನಹಳ್ಳಿಗೆ ಯಾಕೆಂದ್ರೆ ನೀವು ಹಣವನ್ನ ಹೆಚ್ಚು ಕೊಡ್ತೀರಾ ಎಂಬ ಒಂದು ಭರವಸೆಯನ್ನ ಇಟ್ಕೊಂಡು ನೀವು ಇನ್ನೊಂದ್ ಸ್ವಲ್ಪ ಏನು ಒಂದೊಂದು 10 ಲಕ್ಷವನ್ನ ಹೆಚ್ಚು ಹಣವನ್ನ ಹಾಕ್ತೀರಾ ಎಂಬ ಒಂದು ನಂಬಿಕೆ ಇಟ್ಕೊಂಡು ತಮ್ಗೆ ಹೇಳ್ತಾ ಇದೀವಿ. ಪರಮ ಪೂಜ್ಯರು ಕೂಡ ಅವ್ರು ನಿಮ್ಗೆ ಹೇಳ್ಬೋದು, ಈಗಾಗ್ಲೇ ಅಲ್ಲಿ ದೇವಸ್ಥಾನದಲ್ಲಿ ಕೂಡ ಮಾತಾಡಿರೋ, ಇಲ್ಲ ನಮ್ ಚಿದಾನಂದ ಗೌಡರು ಕೂಡ ಈ ದೇವಸ್ಥಾನಕ್ಕೆ ಹೆಚ್ಚಿನ ಹಣವನ್ನು ಹಾಕ್ಬೇಕು ಅಂತ. ಅದರಿಂದ ನೀವು 20 ಲಕ್ಷ ಮತ್ತು ವೈಯಕ್ತಿಕವಾಗಿ 5 ಲಕ್ಷ ಅದನ್ನ ತಾವು ಕೊಡ್ಬೇಕು ಅಂತ ಹೇಳಿ ಹೇಳ್ತೀವಿ. ಯಾಕಂದ್ರೆ 7 ಕೋಟಿ ಹಣವನ್ನ ಇವತ್ತು ಸೇರಿಸಿ ದೇವಸ್ಥಾನ ಕಟ್ಟಬೇಕು ಎಂಬ ಒಂದು ತೀರ್ಮಾನವನ್ನ ನಮ್ಮ ಎಲ್ಲ ಇವತ್ತು ಹಿರಿಯರು ಇವತ್ತು ಅವ್ರು ಅಂದ್ಕೊಂಡಿರೋದ್ರಿಂದ ಅವರ ಹಿರಿಯರ ಒಂದು ಅಪೇಕ್ಷೆ ಅಂತ ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಇದ್ದು ಕೆಲಸ ಮಾಡೋಣ. ಅದ್ರ ಜೊತೆಯಲ್ಲಿ ನಮ್ಗೆ ಶ್ರೀರಕ್ಷೆಯಾಗಿ ನಿಂತಿರ್ತಕ್ಕಂತ ಪರಮ ಪೂಜ್ಯರು ಇರೋದ್ರಿಂದ ಈ ದೇವಸ್ಥಾನ ನಿಜ ಕೂಡ ಮುಂದಿನ 2 ವರ್ಷದಲ್ಲಿ ಪೂರ್ಣಗೊಳಿಸ್ತಕ್ಕಂತ ವಿಶ್ವಾಸವನ್ನ ನಾವೆಲ್ಲರೂ ಕೂಡ ಇಟ್ಕೊಂಡಿದೀವಿ. ಆ ನಿಟ್ಟಿನಲ್ಲಿ ಈ ಒಂದು ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಬಂದಿರತಕ್ಕಂತ ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾಗಿ ಆ ದಿಬ್ಬದ ವೀರಬೊಮ್ಮಣ್ಣ ನಿಮ್ಗೆಲ್ರಿಗೂ ಕೂಡ ಒಂದು ಹೊಸ ಶಕ್ತಿಯನ್ನು ಕೊಡ್ಲಿ, ಹೊಸ ಜೀವನವನ್ನು ಕೊಡ್ಲಿ, ನಿಮ್ಮೆಲ್ರಿಗೂ ಕೂಡ ಆ ದೇವರ ಕೃಪಾ ಕಟಾಕ್ಷ ಇರ್ಲಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಶಕ್ತಿ ಪುರುಷ ಅಂತ ನನ್ನ ಅನಿಸಿಕೆ. ಕಾರಣ ಇಷ್ಟೇ, ಎಷ್ಟೇ ಅಡೆತಡೆ ಬಂದ್ರು ನಾವು ಚಿಕ್ಕ ಮಕ್ಕಳಿದ್ದಾಗ ವಿಜೃಂಭ ರೀತಿಯಲ್ಲಿ ಸೆರೆ ಕೊಡ್ಕೊಂಡು ಅನ್ನ ಬಡಿಸಿ ಲಕ್ಷಾಂತರ ಜನ ಇದ್ದಾಗ ನೀರು ಅಂತ ಕೇಳ್ತಿರ್ಲಿಲ್ಲ. ಅಷ್ಟೊಂದು ಸುವ್ಯವಸ್ಥೆಯಲ್ಲಿ ನಾವು ಚಿಕ್ಕ ಮಕ್ಕಳಿದ್ದಾಗ ಇಲ್ಲಿ ಜಾತ್ರೆ ನಡೀತಾ ಇತ್ತು. ಅಂತಹ ಜಾತ್ರೆ ಕೆಲವೇನೋ ಸಣ್ಣ ಪುಟ್ಟ ವಿಚಾರಕ್ಕೆ ನಿಂತ ಸಂದರ್ಭದಲ್ಲಿ ಅಯ್ಯೋ ಆಗುತ್ತೋ ಇಲ್ವೋ ಅನ್ನೋ ಸ್ಥಿತಿ ತಲುಪಿತ್ತು. ಆದ್ರೆ ಆ ವೀರ ಅಂತಕ್ಕಂಥ ಶಕ್ತಿ ಇರುವಂತ ಬೊಮ್ಮಣ್ಣ, ವೀರ ಬೊಮ್ಮಣ್ಣ, ಆ ಶಕ್ತಿ ಪುರುಷ, ಪವಾಡ ಪುರುಷನ ಆ ಶಕ್ತಿಯ ಪ್ರಭಾವದಿಂದ ಇವತ್ತು ಮತ್ತೆ ಅದು ಹಿಂದಿನಕ್ಕಿಂತ ಅತಿ ಉತ್ಸಾಹದಲ್ಲಿ, ಅತಿ ಆಸಕ್ತಿಯಲ್ಲಿ, ಅತಿ ಭಕ್ತಿಯಿಂದ ಜಾತ್ರೆ ನಡೀತಾ ಇದೆ. ಕಾರಣ ಆ ಶಕ್ತಿ. ಜೊತೆಗೆ ಇನ್ನೊಂದು ಶಿಲಾಯುಗದ ಕಟ್ಟಡದ ರೀತಿಯಲ್ಲಿ ಇವತ್ತೊಂದು ದೇವಸ್ಥಾನದ ಆ ನಕ್ಷೆ ಇಡೀ ತುಮಕೂರು ಜಿಲ್ಲೆಯಲ್ಲಿ ದೇವಸ್ಥಾನ ಈ ತರ ಇದೆಯೋ ಅನ್ನುವಂತ ಒಂದು ನಕ್ಷೆ ತಯಾರಾಗಿದೆ. ಅಂತಹ ನಕ್ಷೆ ಬರ್ಲಿಕ್ಕೂ ಸಹ ಇನ್ನೊಬ್ಬರು ಶಕ್ತಿ ಸ್ವರೂಪಿಗಳು ಆಶೀರ್ವಾದ ಮಾಡಿದ್ದಕ್ಕೆ. ಮುಂಚೆ ನಾವು ಪ್ಲಾನ್ ತಗೊಂಡು ಹೋಗಿದ್ದಾರೆ. ಈ ಪ್ಲಾನ್ ನೋಡಿ ಏನ್ರಿ ನೀವು ಇಷ್ಟೊಂದು ಶಕ್ತಿ ಇದ್ದೀರಾ, ನೀವೇನ ಅಂತ ಕೇಳಿ, ಇಲ್ಲ ಹಿಂಗ್ ಮಾಡಿ ಅಂತ ಹೇಳಿ ನಮ್ಗೆ ಹಿತವಚನ ಕೊಟ್ಟು, ಮಾರ್ಗದರ್ಶನ ಕೊಟ್ಟು, ಈ ತರ ಕಾರ್ಯ ಅಂತ ಹೇಳಿ ಆ ರೂಪುರೇಷೆ ಅದನ್ನೆಲ್ಲ ತಿಳ್ಕೊಟ್ಟು ತಿಳಿಸಿ ನಮಗೆ ಮಾಡಿದ್ದು. ಅದು ಅವರಿಗೂ ಗೊತ್ತು. ಈ ಅರುಣರ ಶಕ್ತಿ ಮತ್ತು ಅರುಣರ್ಗಿರ್ತಕ್ಕಂಥ ಇಂಟ್ರೆಸ್ಟ್ ಎಲ್ಲ ಬಹಳ ಬೆನ್ನೆಲುಬಾಗ ಅವ್ರ ಶಕ್ತಿ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕೆ ಸ್ವಾಮೀಜಿಯವರು ನಿಮ್ಗಿದೆ, ನೀವು ಮಾಡಿ ಅಂತ ನಮ್ಮನ್ನ ಬೆಂತಟ್ಟಿ ಮುಂದೆ ಕಳಿಸಿದ್ರು. ಹಾಗಾಗಿ ಪ್ರತಿಯೊಬ್ಬ ಬಂದಿರತಕ್ಕಂಥ ಭಕ್ತಾದಿಗಳಿಗೆ, ಅಣ್ಣ ತಮ್ಮಂದಿರಿಗೆ, ನೆಂಟರಿಷ್ಟರಿಗೆ, ತಾಯಿ ತಂದೆಯವರಿಗೆ ದೇವಸ್ಥಾನ ಬಹಳ ಪ್ರಸಿದ್ಧವಾಗಿ ನಡೀತಾ ಇರುತ್ತೆ, ಕಟ್ಟಡ ಚೆನ್ನಾಗಿರುತ್ತೆ, ಬಹಳ ಆನಂದ ಆಗುವಂತ ಕಟ್ಟಡ. ಎಲ್ಲಾದ್ರೂ ಹೋಗ್ಬೇಕಾದ್ರೆ ದೇವಸ್ಥಾನದಲ್ಲಿ ಒಂದು ನಿಮಿಷ ಕುತ್ಕೋಬೇಕು ಅನ್ನುವಂತ ಮನೋಭಾವನೆ ನಮಗೆ ಬರುವಂತ ಕಟ್ಟಡ ಆಗುತ್ತೆ, ದೇವಸ್ಥಾನ ಆಗುತ್ತೆ. ಹಾಗಾಗಿ ಬಂಕಾರರು ಬಂದಾಗ ಕೂಡ ಏನ್ ಹಾಕಿದ್ದಾರೆ ಅದನ್ನ ನಾಳೆ ಬನ್ನಿ ಇವತ್ತು ಬನ್ನಿ ಅಂತ ಹೇಳಿದೆ. ದಯವಿಟ್ಟು ಇಷ್ಟು ವರ್ಷದಿಂದ ಕಾಯ್ತಾ ಇದ್ವಿ, ಹಾಗಾಗಿ ಅವರಿಗೆ ಮತ್ತೊಮ್ಮೆ ಬರ್ರಿ ಅಂತ ಹೇಳಿದೇರಿ. ಏನ್ ನಮ್ಗೆ ಹಣ ಹಾಕಿದ್ದಾರೆ ಅಣ್ತಮ್ಮಗಳು, ಅದರಲ್ಲಿ ಯಥೇಚ್ಛವಾಗಿ ಕೊಡಿ. ಇನ್ನು ಹೆಚ್ಚಿನದಾಗಿ ಆಸಕ್ತಿ ಶಕ್ತಿ ದೇವರು ಕೊಟ್ಟಿದ್ರೆ ಅದಕ್ಕಿಂತ ಹೆಚ್ಚಿನದಾಗಿ ಕೊಟ್ಟು ಸಹಾಯ ಮಾಡಿ. ಬಂದಿರತಕ್ಕಂಥ ನೆಂಟರು ಅವರು ಸಹ ಅಂತ ನೆಂಟರು ದೇವರು ಅಂತಂದ್ಬಿಟ್ಟು ಯಥೇಚ್ಛವಾಗಿ ಆ ಪರಮಾತ್ಮ ನಿಮಗೆ ಶಕ್ತಿಯನ್ನು ಕೊಟ್ಟು ಸುಸೂತ್ರವಾಗಿ ದೇವಸ್ಥಾನ ಆಗ್ಲಿ ಅಂತ ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತಂದ್ಬಿಟ್ಟು ಮಾತಾಡ್ಲಿಕ್ಕೆ ಅವಕಾಶ.
ದೇವಸ್ಥಾನದಲ್ಲಿ ನಾನು ಅವ್ರಿಗೆ ಕೇಳಿದೆ, ನಿಮ್ಮ ಕೊಡುಗೆ ಕೂಡ ಇಲ್ಲಿ ಬೇಕಾಗ್ತದೆ ಹಾಗೆ ಅಂತ. ಪಾಪ ಅವ್ರು ಅಲ್ಲೇ ಒಪ್ಕೊಂಡು ಇಲ್ಲಿ ಬಹಳ ದೊಡ್ಡ ಮೊತ್ತವನ್ನೇ ಘೋಷಣೆ ಮಾಡಿದ್ದಾರೆ. ನಮ್ಮ ಗೌಡ್ರು ಕೂಡ ಇನ್ನೊಂದು 10 ಲಕ್ಷ ಅವರ ಅನುದಾನದಲ್ಲಿ ಹಾಕೋಬೇಕು ಹಾಗೆ ಅಂತ ಕೇಳಿದ್ದಾರೆ. ಅದೊಂದು ದಯಮಾಡಿ ಪರಿಗಣಿಸಿ ಚಿದಾನಂದ ಅವ್ರೆ, ದಯಮಾಡಿ. ಜೊತೆಗೆ ಇನ್ನೊಂದು 5 ಲಕ್ಷ ಹೆಚ್ಚಿಗೆ ಮಾಡಿ, ನಿಮ್ ಸ್ವಂತ ದುಡ್ಡು ಇರ್ಲಿ. ಬಹಳ ಉದಾರವಾದ ಮನಸ್ಸು, ಎಲ್ಲಾ ಕಡೆ ಕೂಡ ಅವರು ಕೇಳಿದ ತಕ್ಷಣ ಕೊಡುವಂತ ಮನಸ್ಸು. ಆದ್ರಿಂದ ಅವರ ಅನುದಾನದಲ್ಲೂ ಕೂಡ ಒಂದು 20 ಲಕ್ಷ ಹಾಕೊಡ್ಲಿ. ಅವ್ರ 5 ಲಕ್ಷ ಅವ್ರ ಸ್ವಂತ ವೈಯಕ್ತಿಕ ದೇಣಿಗೆಯನ್ನ ಘೋಷಣೆ ಮಾಡಿದ್ದಾರೆ. ಅದ್ರ ಜೊತೆ ಇನ್ನೊಂದು 5 ಲಕ್ಷ ಜಾಸ್ತಿ ಮಾಡ್ಲಿ, 10 ಲಕ್ಷ ಅದನ್ನು ಕೊಟ್ರೆ ಬಹಳ ಒಳ್ಳೇದು. ಹೇಳ್ಬೋದ? ಹೇಳ್ಬೋದು ಅಂತ ಹೇಳಿದ್ದಾರೆ. ಬಹಳ ಬೇರೆ ಕಡೆನೂ ಬಹಳ ಡಿಮ್ಯಾಂಡ್ ಇದೆ ಅವರಿಗೆ. ಅದರಿಂದ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಕೇಳಿದ್ದಾರೆ ಅಲ್ಲೆಲ್ಲ ಕೊಟ್ಟಿದ್ದಾರೆ. ಅದರಿಂದ ಇಲ್ಲೂ ಕೂಡ ಅವರು ದೊಡ್ಡ ಮಟ್ಟದಲ್ಲೇ ಮಾಡ್ತಾರೆ ಅಂತೇಳಿ ನಾನು ಭಾವನೆ ಮಾಡ್ತೇನೆ. ಅನುದಾನದಲ್ಲೂ ಕೊಡ್ಲಿ, ವೈಯಕ್ತಿಕವಾಗಿ ಇನ್ನೊಂದು 5 ಲಕ್ಷ ಹೆಚ್ಚಿಗೆ ಹಾಕಿ ಆ ದೇಣಿಗೆಯನ್ನು ಕೂಡ ಕೊಡ್ಲಿ ಹಾಗೆ ಅಂತೇಳಿ ಅವ್ರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಬಹಳ ಸಂತೋಷ. ನಮ್ಮ ವೀರಬೊಮ್ಮನಹಳ್ಳಿಯವರೇನೆ ಹೆಚ್ಚು ಕಮ್ಮಿ 1.5ರಿಂದ 2 ಕೋಟಿವರೆಗೂ ದೇವಸ್ಥಾನ ಕಟ್ಟಬೇಕು ಹಾಗೆ ಅಂತ ಹೇಳಿ ಹೇಳಿದ ತಕ್ಷಣನೇ ಅವರೇ ಎಲ್ಲ ಒಂದಾಗಿ ಈ ಊರಿನಲ್ಲಿ ಬಹಳ ಗುಂಪುಗಾರಿಕೆ, ಈ ಊರಲ್ಲಿ ಇದ್ದಷ್ಟು ಗುಂಪುಗಳು ಎಲ್ಲೂ ಇಲ್ಲ. ಆದ್ರೆ ದೇವರು ಅಂತ ಬಂದ ತಕ್ಷಣ ಇಡೀ ವೀರಬೊಮ್ಮನಹಳ್ಳಿ ಅಳುನವರೇ ಅಲ್ಲ, ನಮ್ಮ ಇಲ್ಲಿ ಗೋಪಾಲ್ ಎಲ್ಲ ಇದಾರೆ, ಇಲ್ಲೆಲ್ಲ ಆವನವರು ಎಲ್ಲ ಯಾವ ಕುಲದವ್ರು ಇದಾರೆ, ಎಲ್ಲಾರು ಒಂದಾಗ್ಬಿಡ್ತಾರೆ. ನಮ್ಮೂರಿನ ದೇವಸ್ಥಾನ ನಾವು ನಿಂತ್ಕೊಂಡು ಮಾಡ್ಬೇಕು ಹಾಗೆ ಅನ್ನುವಂತ ಒಂದು ಮನೋಭಾವನೆ. ಅಳುವನವರು ದೇವರಾದ್ರೂ ಕೂಡ ಎಲ್ಲ ಕುಲದವರು, ಈ ಊರ್ನವರು ಇದು ನಮ್ ದೇವರು ಅನ್ನುವಂತ ಶುದ್ಧವಾದ ಅಭಿಮಾನವನ್ನ ಅವ್ರು ಇಟ್ಕೊಂಡಿದ್ದಾರೆ. ಮತ್ತೆ ನಮ್ಮ ಬಂಡಿಕಾರ್ 7 ಜನ ಅವರು ಬಹಳ ಒಗ್ಗಟ್ಟಾಗಿ ನಮ್ಮ ಊರ್ನವರ ಸಹಕಾರವನ್ನ ತೆಗೆದುಕೊಂಡು ಇವತ್ತು ಈ ಹಂತಕ್ಕೆ ಜಾತ್ರಾ ಮಹೋತ್ಸವವನ್ನ, ದೇವಸ್ಥಾನವನ್ನ ಮಾಡ್ತಾ ಇರೋದು ನಮ್ಗೆಲ್ರೂ ಕೂಡ ಅತ್ಯಂತ ಸಂತೋಷದ ವಿಷಯ. ನಮ್ಗೇನ್ ದುಡ್ಡಿಂದು ಏನ್ ಬಹಳ ದೊಡ್ಡ ಏನು ಕೊರತೆ ಆಗೋದಿಲ್ಲ ಅಂತ ಹೇಳಿ ನನ್ಗೆ ಅನಿಸ್ತದೆ. ಅಷ್ಟು ಈ ನಮ್ಮ ಪೂಜಾರರು ಅವ್ರು ಎಷ್ಟು ಕೋಟಿ ಹೇಳಿರೋದು ನೀವು? ನೀವೆಲ್ಲ ಪೂಜಾರೆಲ್ಲ ಸೇರಿ 1 ಕೋಟಿ. ಅವ್ರ ಪೂಜಾರೆಲ್ಲ ಸೇರಿ ಅವರೇ 1 ಕೋಟಿ ಘೋಷಣೆ ಮಾಡಿದ್ದಾರೆ. ಹಂಗಾಗಿ ನೀವು ಇನ್ನೂ ಮನೆ ಮೇಲೆ ಹೊರಟೇ ಇಲ್ಲ. ಒಂದ್ ಮನೆಗೆ 10,000 ಏನೋ, ಒಂದು ಕುಳಕ, ಒಂದು ಕುಳ ಕುಟುಂಬಕ್ಕೆ 10,000 ರೂಪಾಯಿಗಳನ್ನ ನಮ್ಮ ಮುಖಂಡರೆಲ್ಲ.
8 ವರ್ಷಗಳಿಂದ ಕೆಲಸ ನಡೀತಾ ಇದೆ. ಇನ್ನೇನು ಒಂದು 5-6 ತಿಂಗಳ ಸ್ವಾಮೀಜಿ ಅದು ಶ್ರಾವಣದಲ್ಲಿ ಉದ್ಘಾಟನೆ ಆಗ್ಬೇಕು ಅಂತೇಳಿ ಒಂದು ದಿನವನ್ನ ನಿಗದಿ ಮಾಡ್ಕೊಂಡಿದ್ದೀವಿ. ಆ ದೇವಸ್ಥಾನವನ್ನು ಕೂಡ ನಮ್ಮ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಉದ್ಘಾಟನೆ ಕಾರ್ಯವನ್ನ ಮಾಡುವಂತದ್ದಾಗುತ್ತೆ. ಇದು ನಿಜಕ್ಕೂ ಕೂಡ ಮುಂದಿನ ಜನಾಂಗಕ್ಕೆ, ಮುಂದಿನ ಯುವ ಪೀಳಿಗೆಗೆ ಒಂದು ಒಳ್ಳೆಯ ಕೆಲಸ ಆಗ್ತಾ ಇದೆ. ನಾವು ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದ್ರು ಕೂಡ ನಮ್ಮ ಆಚಾರ ವಿಚಾರ, ನಡೆ ನುಡಿ ಇವೆಲ್ಲ ಬೇಕಾಗತ್ತೆ. ನಾವು ಅಲ್ಟಿಮೇಟ್ಲಿ ಇಷ್ಟೊಂದು ಲಕ್ಷಾಂತರ ಜನ ಸೇರ್ತಾರೆ ಈ ತರದ ಕಾರ್ಯಕ್ರಮಕ್ಕೆ ಅಂದ್ರೆ ಅರ್ಥ ಎಲ್ಲೋ ಒಂದ್ ಕಡೆ ಮನಸ್ಸು ಮೂಲೆಯಲ್ಲಿ ನಮಗೊಂದು ಆ ಭಾವನೆ ಇದೆ, ಆ ಭಕ್ತಿ ಇದೆ. ನಾವು ಮಾಡುವಂತ ಸಣ್ಣ ಪುಟ್ಟ ತಪ್ಪುಗಳನ್ನ ಕ್ಷಮಿಸಿ ನಮ್ಮನ್ನ ಒಳ್ಳೆ ಕಡೆಗೆ ಸನ್ಮಾರ್ಗದ ಕಡೆಗೆ ನಡೆಸು ದೇವರೇ ಅಂತ ಹೇಳಿ ನಾವು ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳುವಂತ ಕೆಲಸ ಖಂಡಿತವಾಗ್ಲೂ ಕೂಡ ಇದೊಂದು ಉತ್ಕೃಷ್ಟವಾದಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಗ್ರಾಮಸ್ಥರೆಲ್ಲ ಸೇರಿ. ನಾನು ಕೂಡ ಈಗಾಗಲೇ ಇರೋ ಪ್ರಕಾರ ಕೈ ಜೋಡಿಸ್ತೇನೆ. ಬೇರೆ ಇನ್ಯಾವ ಮೂಲಗಳಿಂದ ಸಂಪನ್ಮೂಲಗಳಿಂದ ಸಹಕಾರ ಕೊಡ್ಬೋದು, ಅದನ್ನು ಕೂಡ ಯೋಚನೆ ಮಾಡ್ತಾನೆ ಅನ್ನೋ ಮಾತನ್ನು ಹೇಳಿ ಈ ಒಂದು ಅವಕಾಶಕ್ಕಾಗಿ.